ಬಂಧುಗಳೇ, ಕೋಲಾರ ಜಿಲ್ಲೆಯಾದ್ಯಂತ, ಕೋಲಾರ ಜಿಲ್ಲೆಗೆ ಒಳಪಡ್ತಕ್ಕಂಥ ಎಲ್ಲ ತಾಲೂಕು ಕೇಂದ್ರಗಳಲ್ಲಿಯೂ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರಗಳು, ಭೂ ಕಬಳಿಕೆ ಇವೆಲ್ಲ ನಿಲ್ಲಿಸಬೇಕಾದ್ರೆ, ಇದೆಲ್ಲ ಜಿಲ್ಲಾಡಳಿತ ಗಮನ ಸೆಳೀಬೇಕಾದ್ರೆ, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯಾಂಗದಲ್ಲಿ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳಿಗೆ ಪ್ರತಿ 3 ತಿಂಗಳಿಗೊಮ್ಮೆ ದಲಿತರ ಸಭೆ ಕರಿಬೇಕಂತ ಹೇಳ್ಬಿಟ್ಟು ಕಾನೂನಿದೆ. ಆದರೆ ಕೋಲಾರ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಸುಮಾರು 4-5 ವರ್ಷ ಆದರೂ ಸಹ ದಲಿತರ ಕುಂದುಕೊರತೆಗಳ ಸಭೆಯನ್ನು ನಡೆಸ್ತಾ ಇಲ್ಲ. ಇದೇ ಕಾರಣದಿಂದಾಗಿ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಜಿಲ್ಲಾಡಳಿತ ಈ ಕೂಡಲೇ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟು ವರ್ಷಗಳಾಗಿದೆ, ಪೊಲೀಸ್ ಇಲಾಖೆ ಹೊರತುಪಡಿಸಿದ್ರೆ ಯಾವ ತಾಲೂಕಲ್ಲೂ ಸರಿಯಾದ ರೀತಿಯಲ್ಲಿ ದಲಿತರ ಕುಂದುಕೊರತೆ ಸಭೆಗಳನ್ನ ಪ್ರತಿ 3 ತಿಂಗಳಿಗೊಮ್ಮೆ ನಡೆಸ್ತಾ ಇಲ್ಲ. ಆದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ಹೊಸಬರಾಗಿದ್ದೀರಾ, ತಮ್ಮ ಗಮನಕ್ಕೆ ತರಲಿಕ್ಕೆ ಕರ್ನಾಟಕ ದಲಿತ ಸಮಾಜ ಸೇನೆಯು ಇವತ್ತು ಈ ಒಂದು ಪತ್ರಿಕಾ ಹೇಳಿಕೆಯ ಮುಖಾಂತರ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಪ್ರತಿ 3 ತಿಂಗಳಿಗೊಮ್ಮೆ ಈಗ ಏನಾಗ್ತಾ ಇದೆ, ಜಿಲ್ಲಾಡಳಿತ ಮಾತ್ರ ಅಟ್ರಾಸಿಟಿ ಕಮಿಟಿ ಸಭೆಗಳನ್ನ ಕರೆದು ಬಿಟ್ಟು ಇದನ್ನ ಮರೆ ಮಾಚ್ತಾ ಇದೆ. ಆ ಕೆಲಸ ಆಗಬಾರ್ದು. ಯಾವುದೇ ಕಾರಣಕ್ಕೂ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆಗಳು ನಿಲ್ಲಬೇಕಂದ್ರೆ ಪ್ರತಿ 3 ತಿಂಗಳಿಗೊಮ್ಮೆ ಕಂಪಲ್ಸರಿ ಎಲ್ಲ ತಾಲೂಕು ಆಡಳಿತಗಳು 3-3 ತಿಂಗಳಿಗೆ ಒಂದ್ಸಾರಿ ದಲಿತರ ಕುಂದು ಕೊರತೆಗಳನ್ನ ನೀವು ಕರೆದಿದ್ದೇ ಆದಲ್ಲಿ ದಲಿತರ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಅದು ಕಡಿಮೆ ಆಗುತ್ತೆ. ದಲಿತರ ಮೇಲೆ ನಿರಂತರವಾಗಿ ನಡೀತಾ ಇದೆ. ಹಾಗೂ ದಲಿತ ಜನಾಂಗಕ್ಕೆ ಏನೇನು ಸವಲತ್ತಿಲ್ಲ, SC ಕಾಲೋನಿಗಳಲ್ಲಿ ಕುಡಿಯಕ್ಕೆ ನೀರಿದೆಯಾ ಇಲ್ವಾ, ಇದನ್ನು ಕೇಳಲಿಕ್ಕೂ ಕೂಡ ಇವತ್ತು ನಮಗೆ ತಾಲೂಕು ಆಡಳಿತಗಳು ಎಲ್ಲೂ ಅವಕಾಶ ಕೊಡ್ತಾ ಇಲ್ಲ. ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಆದ ಕಾರಣ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳೇನಿದ್ದೀರಾ ತಾವು ಈ ಕೂಡಲೇ ಎಲ್ಲ ತಾಲೂಕುಗಳಲ್ಲಿ ಜಿಲ್ಲಾ ಆಡಳಿತ ಆದೇಶ ಮಾಡಬೇಕು. ಈ ಕೂಡಲೇ ಪ್ರತಿ 3 ತಿಂಗಳಿಗೊಮ್ಮೆ ಕಂಪಲ್ಸರಿ ನೀವು ದಲಿತರ ಕುಂದುಕೊರತೆಗಳ ಸಭೆಯನ್ನು ಏನಾದರೂ ನಡೆಸದೇ ಹೋದಲ್ಲಿ ಮುಂದಿನ ದಿನದಲ್ಲಿ ಕರ್ನಾಟಕ ದಲಿತ ಸಮಾಜ ಸೇನೆಯು ಕಂಪಲ್ಸರಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಲಿಕ್ಕೆ ಶತಸಿದ್ಧರಾಗಿದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಯಾಕೆ ಸರ್ ಈಗ ಸಭೆಗಳು ಮಾಡ್ತಿಲ್ಲ ಅವರು?
ಇಲ್ಲ, ಸಭೆಗಳು ನೋಡಿ, ಜಿಲ್ಲಾಡಳಿತ ಅಟ್ರಾಸಿಟಿ ಕಮಿಟಿ ಅಂತ ಹೇಳ್ಬಿಟ್ಟು ಒಂದು ಕಮಿಟಿ ಮಾಡಿದೆ. ಅದರಲ್ಲಿ ಕೇವಲ ಇಷ್ಟೇ ಮೆಂಬರ್ಸ್ ಅಂತ ಇರ್ತಾರೆ. ಅದರಲ್ಲಿ ದಲಿತ ಸಂಘದ ನಾಯಕರುಗಳು ಹೋಗೋಕ್ಕಾಗಲ್ಲ, ಆ ತಾಲೂಕಿನವ್ರು ಯಾರು ಹೋಗಿ ಭಾಗವಹಿಸಲಿಕ್ಕಾಗಲ್ಲ, ಜಿಲ್ಲಾಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ಮನವರಿಕೆ ಮಾಡಿಕೊಡ್ಲಿಕ್ಕಾಗಲ್ಲ ದಲಿತರಿಗೆ ಏನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೋಸ್ಕರನೇ ನಮ್ಮ ಕಾನೂನಲ್ಲಿ ಅವಕಾಶ ಇದೆ, ಪ್ರತಿ 3 ತಿಂಗಳಿಗೆ ಒಂದ್ಸಾರಿ ದಲಿತರ ಕುಂದುಕೊರತೆಗಳ ಸಭೆ ನಡೆಸಬೇಕು ಅಂತ ಹೇಳ್ಬಿಟ್ಟು. ಹಂಗಿದ್ರೂ ಸಹ ಕೆಲವರು ಆ ಕಾನೂನನ್ನು ಮೀರಿ ಅಧಿಕಾರಿಗಳು ಇದನ್ನು ಕರೀತಾ ಇಲ್ಲ. ಉದಾಹರಣೆಗೆ ನೋಡಿ, ಬಂಗಾರಪೇಟೆ ತಾಲೂಕು 4 ವರ್ಷ ಆಗಿದೆ ದಲಿತರ ಕುಂದುಕೊರತೆಗಳ ಸಭೆ ಮಾಡಿ. ಯಾರಿಗೆ ಹೇಳ್ಕೋಬೇಕು ನಾವು? ಈಗ ಬಂಗಾರಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ದಲಿತ ನಾಯಕರುಗಳು ಯಾರಿಗೆ ಹೇಳ್ಕೋಬೇಕಾಗುತ್ತೆ ನಾವು? ಈ ರೀತಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ಒಟ್ಟಿಗೆ ಸಮಾಜ ಕಲ್ಯಾಣ ಇಲಾಖೆ ಪ್ರಮುಖ ಪಾತ್ರ ವಹಿಸಬೇಕು ದಲಿತರ ಕುಂದುಕೊರತೆ ಸಭೆ ನಡೆಸಬೇಕಂದ್ರೆ. ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಎಡುತ್ತಾ ಇದೆ, ಕುಂದುಕೊರತೆಗಳ ಸಭೆ ನಡೀತಾ ಇಲ್ಲ. ದಯವಿಟ್ಟು ಸಮಾಜ ಕಲ್ಯಾಣಕ್ಕೆ ಇಲಾಖೆಯವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಪ್ರತಿ 3 ತಿಂಗಳಿಗೊಮ್ಮೆ ನಮ್ಮ JD Srinivas sir ಒಳ್ಳೆ ವ್ಯಕ್ತಿ ಇದ್ದೀರಿ, ಒಳ್ಳೆ ಅಧಿಕಾರಿ ಇದ್ದೀರಿ, ದಯವಿಟ್ಟು ಪ್ರತಿ 3 ತಿಂಗಳಿಗೊಮ್ಮೆ ನೀವು ಎಲ್ಲ ತಾಲೂಕಲ್ಲೂ ದಲಿತರ ಕುಂದುಕೊರತೆಗಳ ಸಭೆ ಮಾಡಬೇಕಂತ ಆದೇಶಿಸಬೇಕು. ಇಲ್ಲಾಂದರೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNewsಕನ್ನಡ.